ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಎಲ್ಲ ಶಾಲಾ ಕಾಲೇಜ್ ಮಕ್ಕಳಿಗೆ ಸಂಬಂಧಪಟ್ಟಂತೆ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ SSLC ವಿದ್ಯಾರ್ಥಿಗಳಿಗೆ ಮತ್ತು ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಮುಂದಿನ ತಿಂಗಳಿಂದ ನಿಮಗೆ ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭ ಆಗ್ತಿದ್ದಾವೆ. ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ ಮತ್ತು ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದ್ರ ಜೊತೆನೆ ಉಚಿತವಾಗಿ ಪ್ರಯಾಣ ಮಾಡ್ಬೇಕಂದ್ರೆ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ನಿಮ್ಮ ಹತ್ರ. ಆ ಒಂದು ಡಾಕ್ಯುಮೆಂಟ್ಸ್ ಯಾವುದು ಏನು ಅಂತ ಒಂದೊಂದ ತಿಳಿಸ್ಕೊಡ್ತಾನೆ ಮತ್ತು ಎಲ್ಲ ಒಂದು ಶಾಲಾ ಕಾಲೇಜ್ ಮಕ್ಕಳಿಗೆ ಏನು ಖುಷಿ ವಿಚಾರ, ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅದನ್ನ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಯಾರಾದ್ರೂ ಪೋಷಕರು ಈ ಒಂದು ವಿಡಿಯೋ ನೋಡ್ತಾ ಇತ್ತಂದ್ರೆ ನೀವು ನಿಮ್ಮೊಂದು ಮಕ್ಕಳಿಗೆ ಹೆಲ್ಪ್ ಆಗತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅದರಲ್ಲಿ ಕೂಡ ಶಿಕ್ಷಣ ಇಲಾಖೆಯಿಂದ ಶಿಕ್ಷಣ ಸಚಿವರೇ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಮೊದಲನೇ ಪಾಯಿಂಟ್, ಮೊದಲನೇ ಗುಡ್ ನ್ಯೂಸ್ ಅನ್ನ ತಿಳಿಸ್ಕೊಡ್ತಾ ನೋಡಿ. ಈ ಒಂದು ಮಕ್ಕಳಿಗೆ ಸಂಬಂಧಪಟ್ಟಂತೆ ಅಂದ್ರೆ SSLC ವಿದ್ಯಾರ್ಥಿಗಳಿಗೆ, ಅದೇ ರೀತಿಯಾಗಿ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಅದನ್ನ ತಿಳಿಸ್ಕೊಡ್ತಾನೆ. ಅದ ನಂತರ ಶಾಲಾ ಕಾಲೇಜ್ಗೆ ಏನ್ ಎರಡು ಗುಡ್ ನ್ಯೂಸ್ ಹೌದಾ ಅದನ್ನ ತಿಳಿಸ್ಕೊಡ್ತಾನೆ. ನೋಡಿ, 1/3/2025ರಂದ ಈ ಒಂದು ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭ ಆಗ್ತಿದ್ದಾವೆ. 1/3/2025ರಂದ ಕರ್ನಾಟಕ ದ್ವಿತೀಯ PUC ವಿದ್ಯಾರ್ಥಿಗಳು ಹಾಗೂ 21/3/2025ರಂದ SSLC ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭ ಮಾಡ್ತಿದ್ದಾರೆ. ಅಲ್ಲಿದ್ದಂತರ ನೀವು ಪರೀಕ್ಷೆ ಬರೋದಕ್ಕೆ ಪ್ರಾರಂಭ ಆಗತ್ತೆ. ನಿಮಗೆ ಈಗಾಗಲೇ ಹಾಲ್ ಟಿಕೆಟ್ ಕೂಡ ರಿಲೀಸ್ ಮಾಡಿರಬೇಕು. ಆ ಒಂದು ಶಾಲಾ ಕಾಲೇಜಿನಲ್ಲಿ ಸುಮಾರು 10ರಿಂದ 15 ದಿನ ಮುಂಚಿತವಾಗಿಯೇ ನಿಮಗೆ ಪರೀಕ್ಷೆ ಇರುವ ಮುಂಚಿತವಾಗಿಯೇ ಹಾಲ್ ಟಿಕೆಟ್ ಕೊಡ್ತಾರೆ. ಅದನ್ನ ಕಡ್ಡಾಯವಾಗಿ ಬೇಕಾಗತ್ತೆ. ಆ ಒಂದು ಕಡ್ಡಾಯವಾಗಿ ಹಾಲ್ ಟಿಕೆಟ್ ಅನ್ನ ತೆಗೆದಿಟ್ಟುಕೊಂಡು ನೀವೇನು ಶಾಲಾ ಕಾಲೇಜುಗಳಿಗೆ ಬಸ್ಸಿನಲ್ಲಿ ಹೋಗ್ತಾರಲ್ಲ, ಆ ಒಂದು ಬಸ್ಸಿನಲ್ಲಿ ಹೋಗೋ ಸಮಯದಲ್ಲಿ ಆ ಒಂದು ಹಾಲ್ ಟಿಕೆಟ್ ಅಥವಾ ಪ್ರವೇಶ ಫೀ ಇರತ್ತಲ್ಲ, ಅದನ್ನ ತೋರಿಸಿದ್ರೆ ಮುಗಿಯುತ್ತೆ, ನಿಮಗೆ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ನಿಮ್ಮ ಒಂದು ಶಾಲೆ ತನಕ ಅಥವಾ ಕಾಲೇಜ್ ತನಕ ನೀವು ಎಲ್ಲಿ ತನಕ ಹೇಳ್ತಾರಲ್ಲ ಅಲ್ಲಿ ತನಕ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದ್ರೆ ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆಯಿಂದಾನೇ ಈ ಒಂದು ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಒಂದು KSRTC ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಈ ಒಂದು SSLC ವಿದ್ಯಾರ್ಥಿಗಳಿಗೆ ಮತ್ತು ದ್ವಿತೀಯ PUC ಪರೀಕ್ಷೆ ಇರೋದ್ರಿಂದ ಈ ಒಂದು ನಿರ್ಧಾರ ಆಗಿದೆ. ಪರೀಕ್ಷೆ ಮುಗಿಯೋ ತನಕ ಈ ಒಂದು ನಿರ್ಧಾರ ಅಂದ್ರೆ ಉಚಿತವಾಗಿ ಇರತ್ತೆ. ಆ ಒಂದು ಹಾಲ್ ಟಿಕೆಟ್ ಅನ್ನ ತೋರಿಸೋದು, ನೀವು ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಇರತ್ತೆ. ಅದು ಮುಗಿದ ಮೇಲೆ ಮುಗಿಯುತ್ತೆ, ನಿಮಗೆ ಪಾಸ್ ಕೊಡ್ತಾರೆ. ಆ ಒಂದು ಪಾಸ್ ಅನ್ನ ತೋರಿಸಿ ಉಚಿತವಾಗಿ ಪ್ರಯಾಣ ಮಾಡಬಹುದು. ಇದನ್ನ ಮೊದಲನೇ ಗುಡ್ ನ್ಯೂಸ್ ಆಗಿರತ್ತೆ SSLC ವಿದ್ಯಾರ್ಥಿಗಳಿಗೆ, ಅದೇ ರೀತಿಯಾಗಿ ಸೆಕೆಂಡ್ PUC ವಿದ್ಯಾರ್ಥಿಗಳಿಗೆ. ಇನ್ನು ಎರಡನೇ ಗುಡ್ ನ್ಯೂಸ್ ಏನಂದ್ರೆ, ನಿಮ್ಗೆ ಗೊತ್ತಿರುವಂತೆ ಈಗಾಗಲೇ ಶಾಲಾ ಮಕ್ಕಳಿಗೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಊಟದಲ್ಲಿ, ಬಿಸಿ ಊಟದಲ್ಲಿ ಒಂದು ಮೊಟ್ಟೆ ಕೊಡ್ತಾರೆ, ಅದ ನಂತರ ಚಿಕ್ಕಿ ಅಂತ ಹೇಳಿ ಕೊಡ್ತಾರೆ. ತುಂಬಾ ಜನರಿಗೆ ಈ ಒಂದು ಲಾಭ ಪಡ್ಕೋತಾ ಇದ್ದಾರೆ. ಎಲ್ಲ ಒಂದು ಶಾಲಾ ಅಂದ್ರೆ ಪ್ರೌಢಶಾಲಾ ಸಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಈ ಒಂದು ಬಿಸಿ ಊಟದಲ್ಲಿ ಮಧ್ಯಾಹ್ನ ಸಮಯದಲ್ಲಿ ಒಂದು ಮೊಟ್ಟೆ ಕೊಡ್ತಿದ್ದಾರೆ. ರಾಜ್ಯ ಸರ್ಕಾರದಿಂದಾನೇ ಈ ಒಂದು ನಿರ್ಧಾರ ಆಗಿದೆ 2024ರಲ್ಲಿ.
ಇದಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ನಿರ್ಧಾರ ಅಂತ ಹೇಳ್ಬೋದು. ಇದರಲ್ಲಿ ಹೊಸ ಬದಲಾವಣೆ ಏನು ಮಾಡಿದಾರ ಅಂದ್ರೆ, ಈ ಒಂದು ಬಿಸಿ ಊಟದಲ್ಲಿ ಒಂದು ಮೊಟ್ಟೆ ಕೊಡ್ತಾರಲ್ಲ, ಅಂದ್ರೆ ವಾರದಲ್ಲಿ 7 ದಿನ ಇರತ್ತೆ, ಅದರಲ್ಲಿ 6 ದಿನ ಮೊಟ್ಟೆ ಕೊಡ್ತಾರೆ, ಒಂದು ದಿನ ಗ್ಯಾಪ್ ಬರುತ್ತಲ್ಲ ರವಿವಾರ, ಅದನ್ನ ಬಿಟ್ಟು 6 ದಿನ ಮೊಟ್ಟೆ ಕೊಡ್ತಾರೆ. ಆ ಒಂದು 6 ದಿನ ಮೊಟ್ಟೆ ಇದ್ದೇ ಇರತ್ತೆ. ಆದ್ರೆ ಅದರ ಜೊತೆಗೆ ಚಿಕ್ಕಿ ಅಂತ ಹೇಳಿ ಕೊಡ್ತಾ ಇದ್ರು. ಆ ಒಂದು ಚಿಕ್ಕಿಯಲ್ಲಿ ಸಕ್ಕರೆ ಅಂಶ ತುಂಬಾನೇ ಇರತ್ತೆ, ಶುಗರ್ ಅಂಶ ತುಂಬಾನೇ ಇರತ್ತೆ. ಅದೇ ಒಂದು ಕಾರಣಕ್ಕಾಗಿ ಆ ಒಂದು ಚಿಕ್ಕಿಗಳನ್ನ ಬಂದ್ ಮಾಡಿದ್ದಾರೆ. ರಾಜ್ಯ ಸರ್ಕಾರದಿಂದಾನೇ ಆ ಒಂದು ಶಿಕ್ಷಣ ಇಲಾಖೆಯಿಂದಾನೇ ಆಯುಕ್ತರು ಇದು ಪತ್ರನ ಬರೆದು ಆ ಒಂದು ಚಿಕ್ಕಿಗಳನ್ನ ಬಂದ್ ಮಾಡಿಸಿ 1ನೇ ತರಗತಿಯಿಂದ 10ನೇ ತರಗತಿ ವಿದ್ಯಾರ್ಥಿ ತನಕ ಏನು ಮೊಟ್ಟೆ ಕೊಡ್ತಾರಲ್ಲ ಅದನ್ನ ಬಂದ್ ಮಾಡಿಸಿ ಅಂತ ಹೇಳಿ, ಸಾರಿ ಮೊಟ್ಟೆ ಅಲ್ಲ ಚಿಕ್ಕಿಯನ್ನ ಬಂದ್ ಮಾಡಿಸಿ ಅಂತ ಹೇಳಿದ್ದಾರೆ. ಒಂದು ನೋಟಿಸ್ ಕಳಿಸ್ಕೊಟ್ಟಿದ್ದಾರೆ. ಏನ್ ಪ್ರತಿದಿನ ಏನು ತಿಂತಿರಲ್ಲ ಮೊಟ್ಟೆ, ಅದು ದಿನನಿತ್ಯವಾಗಿ ಇದ್ದೇ ಇರತ್ತ, ಸರ್ಕಾರದಿಂದ ಕಳಿಸ್ಕೊಡ್ತಾರೆ, ಅದನ್ನ ನಮಗೆ ವಿತರಣೆ ಮಾಡಲೇಬೇಕು. 1ನೇ ತರಗತಿಯಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 6 ದಿನ ನಮಗೆ ಮೊಟ್ಟೆ ಕೊಡಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಅವರೇ ತಿಂತಿದ್ದಾರೆ ಅಂತ ಅನ್ಕೊಳ್ಳಿ. ಅಂದ್ರೆ ಆ ರೀತಿಯಾಗಿ ಏನಾದ್ರೂ ನಿಮ್ಗೆ ಕೊಡ್ಲಿಲ್ಲ ಅಂದ್ರೆ ಹತ್ತಿರ ಇರುವಂತ ಒಂದು ಆ ಒಂದು ಪ್ರಿನ್ಸಿಪಲ್ ಅಥವಾ ನಿಮ್ಮ ಇಲ್ಲುವಂತ ಹೆಡ್ ಮಾಸ್ಟರ್ಗಳಿಗೆ ತಿಳಿಸಿ ಆ ಒಂದು ವಿಷಯ ಕೊಡ್ಲೇಬೇಕು ಅವರು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಗುಡ್.